ಆತ್ಮೀಯರೇ, ತಮ್ಮೆಲ್ಲರೂ ಕೂಡ ನಮಸ್ಕಾರ. ನಾನು ಅರುಣ್ ಕುಮಾರ್ ದಾವಣಗೆರೆಯಿಂದ. ಮೊನ್ನೆ ಭಾನುವಾರ ಪಿ ಡಿ ಒ ಅಂದರೆ Panchayat development officer non H K ನವರಿಗೆ ಒಂದು ಎಕ್ಸಾಮ್ ಅಂತಕ್ಕಂಥದ್ದು ಇದೇ ಭಾನುವಾರ ನಡೀತು. ಭಾನುವಾರ ನಡೆದಿರ್ತಕ್ಕಂಥ ಈ ಒಂದು ಎಕ್ಸಾಮಿನೇಷನ್ನಲ್ಲಿ ಒಂದು ಅಕ್ರಮ ಎಸಗಿರ್ತಕ್ಕಂಥದ್ದು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ. ಏನು, ಬ್ಲೂಟೂತ್ ಅನ್ನು ಬಳಕೆ ಮಾಡಿಕೊಂಡು ಪರೀಕ್ಷೆಯನ್ನ ಬರೀತಾ ಇರತಕ್ಕಂಥದ್ದು. ಇಲ್ಲಿ ಬ್ಲೂಟೂತ್ ಅನ್ನು ಬಳಕೆ ಮಾಡ್ಕೊಂಡು ಪರೀಕ್ಷೆ ಬರೀತಾ ಇರೋದು ಅಂತ ಹೇಳಿದ್ರೆ, ಎಕ್ಸಾಮ್ ಬರೀತಕ್ಕಂಥ ಸಂದರ್ಭದಲ್ಲಿ ಬ್ಲೂಟೂತ್ ಹಾಕೊಂಡು ಕೂತ್ಕೊಂಡ್ಬಿಡ್ತಾರೆ. ಪ್ರಶ್ನೆಗಳು ಮತ್ತು ಪ್ರಶ್ನೆಗಳಿಗೆ ಉತ್ತರ ಎರಡೂ ಕೂಡ ರವಾನೆ ಆಗ್ತಾ ಇರ್ತದೆ, ಅವ್ರಿಗೆ ಕೇಳಿಸ್ತಾ ಇರ್ತದೆ. ಅದನ್ನು ಏನ್ ಮಾಡ್ತಾರೆ, ಟಿಕ್ ಮಾಡ್ತಾ ಹೋಗ್ತಾರೆ. ಇದು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿರ್ತಕ್ಕಂಥದ್ದು ತಮ್ಮೆಲ್ಲರೂ ಕೂಡ ಗೊತ್ತಿದೆ ಬೇರೆ ಬೇರೆ ಭಾಗದಲ್ಲಿ. ಒಂದು ಎರಡನೇದಾಗಿ ಏನಪ್ಪಾ ಅಂದ್ರೆ, ಕೆ ಎ ಎಸ್ ಅನ್ನುವಂತಹ ಒಂದು ಪರೀಕ್ಷೆಯನ್ನು ಕೂಡ ಮರುಪರೀಕ್ಷೆ ಅನ್ನುವಂಥದ್ದಾಗಿ ಮಾಡಲೇಬೇಕು ಅನ್ನುವಂಥದ್ದಾಗಿ ಎರಡು ವಿಚಾರಗಳನ್ನು ಇಟ್ಟುಕೊಂಡ್ಬಿಟ್ಟು ಹೋರಾಟದ ಧ್ವನಿ ಅಂತಕ್ಕಂಥದ್ದು ಮಾರ್ದನಿಸ್ತಾ ಇರುವಂಥದ್ದು ತಮ್ಮೆಲ್ಲರೂ ಕೂಡ ಗೊತ್ತಿದೆ ಅಂತೇಳಿ. ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಮಾಡ್ತಾರೆ ಅಂತಂದ್ರೆ, ಮಿನಿಸ್ಟರ್ಸ್ಗಳಿಗೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮನವಿ ಪತ್ರಗಳನ್ನು ಕೊಡ್ತಾರೆ. ಪಿ ಡಿ ಒ ಎಕ್ಸಾಮ್ ಅನ್ನ ರೀ ಎಕ್ಸಾಮ್ ಮಾಡಲೇಬೇಕಾಗಿದೆ, ಕೆ ಎ ಪರೀಕ್ಷೆಯನ್ನು ಕೂಡ ರೀ ಎಕ್ಸಾಮ್ ಅನ್ನ ಮಾಡಬೇಕಾಗಿರ್ತಕ್ಕಂಥದ್ದೇ. ನೊಂದಿರ್ತಕ್ಕಂಥವ್ರಿಗೆ, ಬೆಂದಿರ್ತಕ್ಕಂಥವ್ರಿಗೆ, ಬಡವರಿಗೆ, ಪ್ರಾಮಾಣಿಕರಿಗೆ ಈ ಮೂಲಕವಾಗಿ ನ್ಯಾಯವನ್ನು ಒದಗಿಸಿಕೊಡಬೇಕು ಅನ್ನುವಂಥ ಒಂದು ಉದ್ದೇಶದ ಹಿನ್ನೆಲೆಯಲ್ಲಿ ಒಂದು ಗುಂಪು, ಹೋರಾಟದ ಒಂದು ಗುಂಪು ಅನ್ನುವಂಥದ್ದು ಕೇವಲ ತಮ್ಮ ಸ್ವಾರ್ಥಕ್ಕಾಗಿ ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿರ್ತಕ್ಕಂತಹ ಎಲ್ಲ ಪ್ರಾಮಾಣಿಕ ಓದುಗರನ್ನ ತಲೆ ಒಳಗಡೆ ಇಟ್ಕೊಂಡ್ಬಿಟ್ಟು ಏನಪ್ಪಾ ಅಂತಂದ್ರೆ, ಕಷ್ಟಪಟ್ಟು ಓದ್ತಕ್ಕಂಥವ್ರನ್ನ ತಲೆ ಒಳಗಡೆ ಇಟ್ಕೊಂಡ್ಬಿಟ್ಟು ಎಲ್ಲರ ಪರವಾಗಿ ಮಿನಿಸ್ಟರ್ಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಡಬೇಕು ಅಂತೇಳ್ಬಿಟ್ಟು ಹೋಗ್ತಾರೆ. ಆದ್ರೆ ನಿರೀಕ್ಷಿತ ಮಟ್ಟದಲ್ಲಿ ಅವರಿಗೆ ರೆಸ್ಪಾನ್ಸ್ ಅಂತಕ್ಕಂಥದ್ದು ಸಿಗೋದಿಲ್ಲ. ಏನನ್ನ ನಿರೀಕ್ಷೆ ಮಾಡಿದ್ರು ಆ ನಿರೀಕ್ಷಿತ ಮಟ್ಟದಲ್ಲಿ ರೆಸ್ಪಾನ್ಸ್ ಅಂತಕ್ಕಂಥದ್ದು ಯಾವುದೇ ಮಿನಿಸ್ಟರ್ಗಳಿಂದಾಗ್ಲಿ ಅಥವಾ ಅಧಿಕಾರಿಗಳಿಂದಾಗ್ಲಿ ಸಿಗೋದಿಲ್ಲ. ದೊಡ್ಡ ಗಲಾಟೆನೇ ಆಗ್ತಕ್ಕಂಥ ಒಂದು ದೃಶ್ಯಾವಳಿಗಳನ್ನ ತಾವೆಲ್ಲರೂ ಕೂಡ ನೋಡಿರ್ತೀರಾ, ಗಮನಿಸಿರ್ತೀರಾ, ಸಾಕ್ಷಿ ಕೂಡ ಆಗಿರ್ತೀರ ಈ ಒಂದು ವಿದ್ಯಮಾನಗಳಿಗೆ. ಆದ್ರೆ ಇದೆಲ್ಲದಕ್ಕೂ ಕೂಡ ಒಂದು ತೆರೆ ಎಳಿಬೇಕು ಅಂತ ಹೇಳಿದ್ರೆ ಈ ಒಂದು ಅಕ್ರಮ ಅಂತಕ್ಕಂಥದ್ದು ಯಾವುದೇ ಕಾರಣಕ್ಕೂ ಕೂಡ ನಡಿಬಾರದು. ಸೊ ಆದ್ದರಿಂದ ಯಾರೆಲ್ಲರೂ ಕೂಡ ಈ ಒಂದು ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅವರನ್ನ ಜಾಲ ಭೇದಿಸಬೇಕು. ಯಾವ ವ್ಯಕ್ತಿಗೆ ಸಿಗಬಿದ್ದಿದ್ದಾರೋ ಅವ್ರನ್ನ ಹಿಡ್ಕೊಂಡ್ಬಿಟ್ಟು ಜಾಲವನ್ನ ಕಂಡುಹಿಡಿದ್ಬಿಟ್ಟು ನಿರ್ಮೂಲನೆ ಮಾಡಬೇಕಾಗ್ತದೆ ಅನ್ನುವಂತಹ ದಾಗಿ ಕೂಡ ಮನವಿ ಪತ್ರದಲ್ಲಿ ಸಲ್ಲಿಕೆ ಮಾಡಲಾಯಿತು. ಆದರೆ ವಿಜಯನಗರ ಪೊಲೀಸ್ ಸ್ಟೇಷನ್ನಲ್ಲಿ ಆ ಪುಣ್ಯಾತ್ಮನನ್ನ ಏನ್ ಮಾಡಿದ್ರು, ಹೊಡೆದ್ರು. ಸ್ವ ತಮ್ಮ ಸ್ವಂತ ಹಣದಿಂದ, ತಮ್ಮ ಪಾಕೆಟಿಂದ ಐದಾರು ಲಕ್ಷ ರೂಪಾಯಿನ ಕಳ್ಕೊಂಡ್ರು ಅವರು ಈ ಓಡಾಡ್ಲಿಕ್ಕೋಸ್ಕರನೇ. ಮತ್ತೀಗ ಹೆಲ್ತ್ ಇಶ್ಯೂ ಕೂಡ ಆಗಿದೆ ಆ ಸರ್ದು. ಅವರಿಗೆ ನಮ್ಮೆಲ್ಲರೂ ಕೂಡ ಒಂದು ಬೆಂಬಲ ಅನ್ನುವಂಥದ್ದು ಅವಶ್ಯಕವಾಗಿ ಬೇಕಾಗಿದೆ. ನಾವಲ್ಲದೆ ಇನ್ಯಾರು ಅವರಿಗೆ ಬೆಂಬಲವನ್ನು ಸೂಚಿಸಲಿಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದ ಅವರು ಯಾವಾಗಲೇ ಕರೆ ಕೊಟ್ಟರು ಕೂಡ, ಹೋರಾಟಕ್ಕಾಗಿ ಕರೆ ಕೊಟ್ಟರು ಕೂಡ, ಯಾರೆಲ್ಲರೂ ಕೂಡ ಸ್ಪರ್ಧಾರ್ಥಿಗಳು ಇದೀವೋ ನಾವೆಲ್ಲರೂ ಕೂಡ ಅವ್ರ ಜೊತೆಗೆ ಒಂದಾಗಬೇಕಾಗಿದೆ. ಯಾಕೆಂದ್ರೆ ಹೆಚ್ಚು ಕಡಿಮೆ ಐದಾರು ಲಕ್ಷ ರೂಪಾಯಿನ ತಮ್ಮ ಸ್ವಂತ ಪಾಕೆಟಿಂದ ಕಳ್ಕೊಂಡಿದ್ದಾರೆ ಅವರು. ಅವರು ಕೂಡ ಪರೀಕ್ಷಾ ಅಭ್ಯರ್ಥಿಯಾಗಿದ್ದಾರೆ.
ಮತ್ತೆ ಒಂದು ಸರ್ಕಾರಿ ಉದ್ಯೋಗ ಆಕಾಂಕ್ಷೆನೂ ಕೂಡ ಆಗಿದ್ದಾರೆ. ಅದೆಲ್ಲದರ ಜೊತೆ ಜೊತೆಗೆ ಏನಪ್ಪಾ ಅಂತ ಹೇಳಿದ್ರೆ ನಮ್ಮೆಲ್ಲರ ಪರವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅಂತ ಒಂದು ಧ್ವನಿ ನಮಗೆ ಬೇಕಾಗಿತ್ತು. ಅಂತ ಒಂದು ಧ್ವನಿ ಅನ್ನುವಂಥದ್ದು ನಮಗೆ ಸಿಕ್ಕಿದೆ, ಒಂದು ಟ್ರೂಪ್ ಅಂತಕ್ಕಂಥದ್ದು ಸಿಕ್ಕಿದೆ. ನಾವೆಲ್ಲರೂ ಕೂಡ ಕೈಯನ್ನು ಜೋಡಿಸ್ಬೇಕಾಗಿದೆ. ಕೈಯನ್ನು ನಾವು ಅವರಿಗೆ ಜೋಡಿಸಿದ್ರೆ ಒಂದು ಹಂತದವರೆಗೆ ಇದನ್ನು ನಾವು ನಿರ್ಮೂಲನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಪಿ ಡಿ ಒ ಎಕ್ಸಾಮ್ ಮತ್ತೆ ಮರುಪರೀಕ್ಷೆಯನ್ನು ಮಾಡ್ಬೋದಾಗಿದೆ. ಯಾಕೆಂದ್ರೆ ಬಹಳಷ್ಟು ಜನ ಕಷ್ಟಪಟ್ಟು ಓದ್ಕೊಂಡಿರ್ತಕ್ಕಂಥವ್ರು ಇದ್ದಾರೆ. ಅಲ್ಲಿ ಎಲ್ಲೋ ಭಾಗದಲ್ಲಿ ಬ್ಲೂಟೂತ್ ಅನ್ನು ಇಟ್ಕೊಂಡು ಕುಟ್ಕೊಂಡು ಬರೋದು, ಅವನು ಪಾಸಾಗಿ ಅವರು ಜಾಬನ್ನು ಪಡ್ಕೊಂಡ್ರೆ ಪಾಪ ಇವ್ರ ಕತೆ ಏನು? ಯಾಕಂದ್ರೆ ಜೀವಮಾನದ ಒಂದು ಸಾಧನೆನೇ ಅದು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿರ್ತಾರೆ ಅವರು. ಆದ್ದರಿಂದ ನಾವೆಲ್ಲರೂ ಕೂಡ ಅವರಿಗೆ ಬೆಂಬಲಿಸೋಣ. ಯಾವುದೇ ಸಂದರ್ಭದಲ್ಲೂ ಕೂಡ ನೋಡಿ, ಒಂದು ಇನ್ನೂರ ಐವತ್ತು ಜನ ಏನಪ್ಪಾ ಅಂತಂದ್ರೆ ಈ ಒಂದು ಮನವಿ ಪತ್ರಕ್ಕೆ ಬೆಂಬಲವನ್ನು ಸೂಚಿಸಿ ಏನಪ್ಪಾ ಅಂದ್ರೆ ಒಂದು ಇನ್ನೂರ ಐವತ್ತು ಜನ ತಮ್ಮ ಸಿಗ್ನೇಚರ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಆ ಭಾಗದಲ್ಲಿ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಸಿಗ್ನೇಚರ್ಸ್ಗಳನ್ನ ಕಲೆಕ್ಟ್ ಮಾಡಲಿಕ್ಕೆ ಸಾಧ್ಯವಾಗಿದೆ. ಆದ್ರೆ ಪರೀಕ್ಷೆ ಬರೀತಕ್ಕಂಥವ್ರು ಮೊನ್ನೆ ಪರೀಕ್ಷೆ ಬರೆದದ್ದು ಹೆಚ್ಚು ಕಡಿಮೆ ಮೂರು ಲಕ್ಷದ ಎಂಬತ್ತು ಸಾವಿರ ಜನ. ಬಟ್ ಸಿಗ್ನೇಚರ್ ಹೋಗಿದ್ದೇನಪ್ಪ ಅಂದ್ರೆ ಇನ್ನೂರೈವತ್ತು ಜನ. ಹೌದು, ಇದಕ್ಕೆ ನಮ್ಮ ಬೆಂಬಲ ಇರ್ತದೆ ಅಂತೇಳಿ. ಆ ಮೂರುವರೆ ಲಕ್ಷ ಇಲ್ಲಿ ಮೂರು ಲಕ್ಷದ ಎಂಬತ್ತು ಸಾವಿರ ವಿದ್ಯಾರ್ಥಿಗಳಲ್ಲಿ ಕೇವಲ ಇನ್ನೂರ ಐವತ್ತು ಜನ ಸಿಗ್ನೇಚರ್ ಆಗಿರ್ತಕ್ಕಂಥದ್ದು ಇಲ್ಲಿ ಅಲ್ವೇ? ಹಾಗಾಗಿ ನಾವೆಲ್ಲರೂ ಕೂಡ ಅವ್ರ ಜೊತೆಯಾಗಿ ನಿಲ್ಲೋಣ. ಹೋರಾಟ ಸಂದರ್ಭ ಬಂತು ಅಂತಂದ್ರೆ ತಾವು ನಾವೆಲ್ಲರೂ ಕೂಡ ಹೋಗೋಣ. ಯಾಕಂದ್ರೆ ನಮ್ಮ ಹಕ್ಕಿಗಾಗಿ ಹೋರಾಟವನ್ನು ಮಾಡ್ತಕ್ಕಂಥದ್ದಾಗಿದೆ. ಹಾಗಾಗಿ ಇದಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸ್ತೀರಾ ಅಂತ ಹೇಳ್ಬಿಟ್ಟು ಭಾವಿಸ್ತಾ ಇದ್ದೀನಿ. ಪಿ ಡಿ ಒ ಎಕ್ಸಾಮ್ ಎಲ್ಲರೂ ಕೂಡ ಓದ್ಕೊಂಡಿದ್ರಿ, ಮತ್ತೆ ಒಂದು ಹಂತದವರೆಗೆ ಎಕ್ಸಾಮ್ ಅನ್ನ ಬರೆದಿದ್ರಿ, ಮತ್ತೆ ರೀ ಎಕ್ಸಾಮ್ ಆಗ್ತಕ್ಕಂಥ ಸಾಧ್ಯತೆಗಳು ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಬಟ್ ಒಂದು ಹೋರಾಟ, ಒಂದು ಮನವಿ ಅಂತಕ್ಕಂಥದ್ದನ್ನ ಮಿನಿಸ್ಟರ್ಗಳಿಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಮುಂದೆ ಇಟ್ಟಿದ್ದಾರೆ. ಮುಂದೆ ಏನಾಗುತ್ತೆ ಕಾದ್ ನೋಡೋಣಂತೆ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ದಯವಿಟ್ಟು ಈ ಒಂದು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.